ಸೊ ಇಲ್ಲಿ ನೀವು ಹೇಳಿದ್ದು ಈಗ ಒಂದು ಪ್ರಾಕ್ಟಿಕಲಾಗಿ ಇದು ಒಂದು ಆತ್ಮದ ಕೆಲಸ ಅಲ್ಲ. ಸೊ ಸುಮಾರು ಸುಮಾರು ಹೆಣ್ಣು ಆತ್ಮಗಳು ಒಂದು ಗಂಡ ಮೇಲೆ ಎಫೆಕ್ಟ್ ಆಗಿತ್ತು.
ಐದಾರು ಜನ ಐದಾರು ಜನ ಸೇರ್ಕೋತಾರೆ. ಈಗ ನೀವು ನೋಡಿದ್ದೀರಾ, ಟಿ ವಿಲಿ ನೋಡಿದ್ದೀರಾ, ಯಾವುದೋ ಒಂದು ಹುಡುಗಿಗೆ ಆರು ಜನ ರೇಪ್ ಮಾಡಿದ್ರು.
ಹ್ಞೂ ಸೊ ಈಗ ಇದು ಏನಾಯಿತು, ಅಲ್ಲಿ ಕಾನೂನು ಪ್ರಕಾರವಾಗಿ ಶಿಕ್ಷೆ ಸಿಗುತ್ತೆ, ಇಲ್ಲಿ ಪ್ರಾಕ್ಟಿಕಲಾಗಿ ಕಣ್ಮುಂದೆ ಆದಾಗ.
ಹೌದು ಹೌದು, ಇಲ್ಲಿ ಶಿಕ್ಷೆ ಸಿಗಲ್ಲ.
ಸೊ ಈ ಆತ್ಮಗಳು, ಹೆಣ್ಣಾತ್ಮಗಳು ಗಂಡಗೆ ಗಂಡ ಒಬ್ಬ ಗಂಡ ಮೇಲೆ ಇಷ್ಟೊಂದು ಇದಾಗಿದೆ ಅಂದಾಗ ಇದು ಒಂದು ರೀತಿ ಗ್ಯಾಂಗ್ ರೇಪ್ ಥರನೇ.
ಗ್ಯಾಂಗ್ ರೇಪ್ ಇದು.
ಹಾಂ,
ಅವನ ಕಟ್ಟೆ ಹೇಳ್ಕೊಳಕ್ಕಾಗ್ತಾರ, ಅಳ್ತಾವನೆ.
ನೋಡಿ ಎಷ್ಟು ವಿಚಿತ್ರ ಐತೆ ಇದು. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಈಗ ಸಾಕಷ್ಟು ಫ್ಯಾಮಿಲಿಗಳು, ಕುಟುಂಬಗಳಲ್ಲಿ ಕೂಡ ತುಂಬಾ ಗೊಂದಲಗಳು, ಕುಟುಂಬಗಳಲ್ಲೇ ಗಂಡ ಹೆಂಡತಿರ ಮಧ್ಯೆ ಸಾಕಷ್ಟು ಬಿರುಕುಗಳು, ಇದು divorse ಕೇಸ್ಗೆ ಹೋಗಿರೋವಂಥವು ಇದ್ದಾವೆ ತುಂಬ. ಸೊ ಸಂಸಾರದಲ್ಲೇ ಇದ್ದು ಸತಿಪತಿ ಇಬ್ಬರೂ ದೂರ ದೂರ ಇರುವಂಥ ಕೇಸ್ಗಳು ಸಾಕಷ್ಟು ನಮಗೆ ಗಮನಕ್ಕೆ ಬರ್ತಾ ಇದ್ದಾವೆ. ಅದರಲ್ಲಿ ಜೊತೆಯಲ್ಲಿ ಮಲ್ಗೋ ಸೀನ್ ಇರಲ್ಲ, ಎಲ್ಲೋ ಸಪ್ರೇಟ್ ಗಂಡ ಇರ್ತಾರೆ, ಹೆಂಡತಿ ಸಪ್ರೇಟ್ ಇದ್ದು ಇರ್ತಾರೆ. ಇವರು ಹೊಂದಾಣಿಕೆ ಅನ್ನೋದು ತುಂಬ ಕಡಿಮೆ. ಇದಾದ ಮೇಲೆ ಇವುಗಳ ಮೇಲೆ ಆತ್ಮಗಳು ಬಂದು ನಮಗೆ ಏನಂದರೆ ನಿಮ್ಮ ಕೇಸ್ಗಳನ್ನ ಕೇಳಿ ಕೇಳಿನೇ ಇವ್ರನ್ನ ಇಷ್ಟಪಟ್ಟು ಮದುವೆ ಆಗಿರ್ತಾರೆ, ಒಂದಷ್ಟು ವರ್ಷ ಸಂಸಾರ ಮಾಡಿರ್ತಾರೆ. ಅದಾದಮೇಲೆ ಜೊತೆಯಲ್ಲಿ ನೋಡೋರ ಕಣ್ಣಿಗೆ ಇವರೆಲ್ಲ ಚೆನ್ನಾಗಿದ್ದಾರೆ, ಸಂಸಾರ ಚೆನ್ನಾಗಿರುತ್ತೆ ಅನ್ನೋ ಥರ ಕಾಣಿಸಿದ್ರು ಒಳಗಡೆ ತುಂಬ ಬಿರುಕಿರುತ್ತೆ, ಗ್ಯಾಪ್. ಸೊ ಅವ್ರನ್ನ ಕಂಡ್ರೆ ಇವ್ರಿಗಾಗಲ್ಲ, ಇವ್ರನ್ನ ಕಂಡ್ರೆ ಅವ್ರಿಗಾಗಲ್ಲ. ಸೊ ಕಂಡ್ರೆ ಆದರೂ ಕೂಡ ಸೊ ರಾತ್ರಿ ಒಟ್ಟಾಗಿ ಮಲ್ಗೋಕ್ಕಾಗಲ್ಲ. ಸೊ ಈ ಒಂದು ಸಮಸ್ಯೆಗಳಿರೋ ಅಷ್ಟು ಕುಟುಂಬಗಳು ತುಂಬ ನಮ್ಮ ಕಣ್ಣು ತುಂಬ ನಮ್ಮ ಕಣ್ಣು ಸುತ್ತಮುತ್ತ ಕಾಣಿಸ್ತವೆ. ಆ ಥರ ಕೇಸ್ಗಳು ನಮ್ಮ ಗಮನಕ್ಕೆ ಬರ್ತಾ ಇದ್ದಾವೆ. ಸೊ ಇವುಗಳಲ್ಲಿ ನೆಗೆಟಿವ್ಗಳ ಪಾತ್ರ ಏನಾದರೂ ಹೆಚ್ಚಾಗಿ ಇದ್ದು ಹಿಂಗಾಗ್ತಾವ ನಿಮ್ಮ ಅನುಭವ? ಯಾಕಂದರೆ ನೀವು ಈ ಫೀಲ್ಡಲ್ಲಿ ಸಾಕಷ್ಟು ನಿಮ್ಮ ಒಂದಷ್ಟು ಅನುಭವ, ಎಕ್ಸ್ಪೀರಿಯನ್ಸ್ ಐತೆ. ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಏನು ಕ್ಲಾರಿಟಿ ಕೊಡ್ತೀರಾ? ಯಾಕೆ ಈ ಥರ ಆಗ್ತದೆ ಕುಟುಂಬದಲ್ಲಿ?
ನನ್ನ ಹಿಂದಿನ ಹಳೆಯ ವೀಡಿಯೋಗಳಲ್ಲಿ ಎಪಿಸೋಡಲ್ಲಿ ಒಂದು ಎಪಿಸೋಡ್ ತೋರಿಸಿದ್ದೀನಿ, ಒಂದು ಎಪಿಸೋಡೇ ತೋರಿಸಿದ್ದೀನಿ, ಕಂಪ್ಲೀಟ್ ವೀಡಿಯೋನೇ ತೋರಿಸಿದ್ದೀನಿ.
ಹ್ಞೂ ಹ್ಞೂ
ಒಂದು ಹೆಂಗಸು ಮಂಚದ ಮೇಲ್ಗಡೆ ಶೇಕ್ ಆಗ್ತಾಯಿದ್ಲು.
ಹ್ಞೂ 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 ಹೌದು.
ಸುಮಾರು ವರ್ಷ, ಏಳೆಂಟು ವರ್ಷ ಅವ್ರ ಜೀವನ ಹಾಳಾಗ್ಬಿಟ್ಟಿತ್ತು.
ಹ್ಞೂ
ಅವರು ಸಾಕಷ್ಟು ತೋರಿಸಿ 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 ಸಾಗಲ್ಲ ಅನ್ನೋ ಮೂಮೆಂಟಿಗೆ ಬಂದಾಗ ಅದು ಕೇಸ್ ನಾನು ತಗೊಂಡೆ.
ಹ್ಞೂ ಹ್ಞೂ
ಅದು ನಾನು ತಗೊಂಡು ಅದನ್ನು ಕ್ಲಿಯರ್ ಮಾಡಿದೆ ಕ್ಲಿಯರ್ ಮಾಡಿದೆ.
ಹ್ಞೂ ಹ್ಞೂ
ಆದರೆ ತುಂಬ ಒಂದು ಸ್ವಲ್ಪ ಒಳ್ಳೆಯ ಹೆಸರು ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ ಬೆಂಗಳೂರಿನಲ್ಲಿ, ಅವ್ರು ದಯವಿಟ್ಟು ನಂದು ವೀಡಿಯೋ ಗೀಡಿಯೋ ತೋರಿಸ್ಬೇಡಿ ಅಂದರೆ ಅದಕ್ಕೋಸ್ಕರ ನಾನು ಓರಲಾಗಿ ಮಾತಾಡ್ತಾಯಿದ್ದೀನಿ.
ಹ್ಞೂ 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 ಓಕೆ.
ಯಾಕಂದ್ರೆ ನಾವು ಇನ್ನೊಬ್ರದ್ದು ಮುಂದೆ ಬಹಿರಂಗ ಮಾಡೋಕ್ಕೆ ನನಗೆ ಇಷ್ಟ ಆಗಲ್ಲ. ಅವು ವಿತೌಟ್ ಪರ್ಮಿಷನ್ ನಾನು ಮಾತಾಡೋಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ
ಬಟ್ ಜನ್ರಲ್ಲಾಗಿ ಆ ಮನುಷ್ಯ ಏನು ಕಷ್ಟ ಅನುಭವಿಸ್ತಾ ನೆಗೆಟಿವಿಂದ, ನಿಜನಾ ಇವತ್ತಿನ ಕಾಲದಲ್ಲಿ ನೆಗೆಟಿವ್ನೇ ಇಲ್ಲ ಅಂತಾರೆ.
ಹ್ಞೂ ಹ್ಞೂ ಹೌದು.
ಆತ್ಮಗಳೇ ಇಲ್ಲ ರೀ, ವೀಕ್ ಮೈಂಡು.
ಹ್ಞೂ
ಅವನಿಗೇನೋ ಒಂದು ನರದಲ್ಲಿ ಪ್ರಾಬ್ಲಮ್ ಇರ್ತದೆ, ವೀಕ್ ಆಗಿರ್ತಾರೆ, ಅದರಿಂದ ಈ ತೊಂದರೆ ಅಂತ ಹೇಳ್ಬಿಡ್ತಾರೆ.
ಹ್ಞೂ ಹ್ಞೂ
ಅದು ಸುಲಭ. ಹೇಳ್ಕೊಳಕ್ಕಾಗದೆ ಕಷ್ಟ ಅನುಭವಿಸ್ತಿರೋದು ನೂರ ತೊಂಬತ್ತು ಜನ,
ಹ್ಞೂ ಇದ್ದಾರೆ.
ನೂರ ತೊಂಬತ್ತು ಜನ.
ಹ್ಞೂ
ಎಲ್ಲ ಚೆನ್ನಾಗಿ ಏಯ್ ನಾನು ಇರೋದೇ ಹಿಂಗೆ ಅನ್ನೋರು ಸುಮಾರು ಜನ ಇದ್ದಾರೆ.
ಹ್ಞೂ
ಆದರೆ ಅವ್ರಿಗೆ ಒಂದು ದಿನ ಹೊಡೆದಾಗ ಈ ಥರದ ತೊಂದರೆ ನನಗೆ ಭಾಳ ದಿವಸದಿಂದ ಹೊಡಿತಾ ಇತ್ತು ಅಂತ ಅಂದ್ಬಿಟ್ಟು ಅವಾಗ ಗೊತ್ತಾಗುತ್ತೆ ಅವ್ರಿಗೆ, ಅಲ್ಲಿವರೆಗೂ ಗೊತ್ತಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ವ್ಯಕ್ತಿಗೆ ಸುಮಾರು ಮಕ್ಕಳಾಗಿಲ್ಲ ಅವ್ರಿಗೆ, ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷ ಆಗಿದೆ ಮದುವೆ ಆಗಿ.
ಹ್ಞೂ ಓಕೆ.
ಸುಮಾರು ದಿವಸದ ಮೇಲೆ ಗಂಡ ಹೆಂಡ್ತಿನೇ ಸಪ್ರೇಟ್ ಆಗ್ಬಿಟ್ರು, ಒಂದೇ ಮನೇಲಿದ್ದಾರೆ.
ಹ್ಞೂ ಓಕೆ.
ಹೆಂಡ್ತಿ ನೋಡಿದ್ರೆ ಗಂಡನಿಗಾಗಲ್ಲ, ಗಂಡನ ನೋಡಿದ್ರೆ ಹೆಂಡ್ತಿಗಾಗಲ್ಲ.
ಹ್ಞೂ ಹ್ಞೂ
ಆರು ಗಂಟೆ ಆಯಿತು ಅಂದರೆ ಕೋಪ, ಇದ್ದಕ್ಕಿದ್ದಂಗೆ ಜಗಳ ತೆಗಿತಾರೆ.
ಹ್ಞೂ
ಗಂಡ ಏನೇ ಸಮಾಧಾನ ಮಾಡಿದ್ರು ಅಮ್ಮ ಸಮಾಧಾನ ಆಗಲ್ಲ.
ಹ್ಞೂ
ಕೆಲವು ಟೈಮು ಈ ಅಪ್ಪನ ಕೋಪ ಬಂದ್ಬಿಡ್ತದೆ.
ಹ್ಞೂ
ಆದರೆ ಈ ಅಪ್ಪ ರೂಮಲ್ಲಿ ಯಾರನ್ನೂ ಸೇರಿಸ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಏನಿದ್ರದ್ದು ಮರ್ಮ ಅಂದರೆ, ಇವರು ಮಾತೆತ್ತಿದ್ರೆ ಬೆಳಗ್ಗೆ ಐದು ಗಂಟೆಗೆ ಎದ್ದು ಸ್ನಾನ ಮಾಡಿಬಿಟ್ಟು ರುದ್ರಾಕ್ಷಿ ಹಿಡ್ಕೊಂಡು ಗಾಯತ್ರಿ ಮಂತ್ರ ಹೇಳ್ತಾರೆ.
ಹ್ಞೂ ಓಕೆ. ಹಾಂ, ದೈವ ಭಕ್ತರು.
ಇದು ವಿಚಿತ್ರ.
ಹಾಂ ಹಾಂ
ಎಲ್ಲರೂ ಹೇಳ್ತಾರೆ ನೋಡಿ, ಆಂಜನೇಯಂದು ಚ ಹನುಮಾನ್ ಚಾಲೀಸ್ ಹೇಳಿ, ಗಾಯತ್ರಿ ಮಂತ್ರ ಹೇಳಿ, ನಿಮಗೆ ಕೆಟ್ಟದ್ದಾಗಲ್ಲ, ಕೆಟ್ಟದ್ದು ಬರಲ್ಲ, ನೀವು ಹೇಳಿದ್ದು ಒಪ್ಕೋತೀನಿ, ದೇವರಿದ್ದಾರೆ, ಹನುಮಾನ್ ಚಾಲೀಸ್ ಇದೆ, ಶಕ್ತಿ ಇದೆ.
ಹ್ಞೂ ಹ್ಞೂ ಹೇಳಿಸ್ತಾರೆ. ಹ್ಞೂ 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 ಹ್ಞೂ
ಆದರೆ ಹಿಂದಿನ ಎಪಿಸೋಡ್ಗಳು ಹೇಳಿದ್ದೀನಿ, ಅಸ್ಟ್ರಾಲಜರ್ ಹೇಳಿದ್ದಾರೆ, ಏನೇ ಇದ್ದರೂ ಕೂಡ, ಯಾವುದೇ ಶಕ್ತಿ ಇದ್ದರೂ ಕೂಡ ನಮ್ಮಲ್ಲಿ ದರಿದ್ರ ಅನ್ನೋದು ತುಂಬಿಕೊಂಡಿದ್ದಾಗ ಅವೆಲ್ಲ ಯಾವುದು ಕೆಲಸ ಮಾಡಲ್ಲ, ಜಲ್ದಿ
ಹೌದು. ಹ್ಞೂ ಹ್ಞೂ ಹ್ಞೂ
ಕೆಲಸ ಮಾಡಲ್ಲ. ಆ ರೂಮಲ್ಲಿ ಇವನೇನು ಮಾಡಿದ್ರು, ಭಾಳ ವರ್ಷದ ಮೇಲೆ ಎಲ್ಲ ಕಡೆ ಹೋಗಿ ಸಿಕ್ಕಾಪಟ್ಟೆ ಖರ್ಚು ಮಾಡಿ, ಕೇಳಿ ಕೇಳಿದೆಲ್ಲ ಖರ್ಚು ಮಾಡಿ ಕೊನೆಗೆ ನನ್ನ ಹತ್ರ ಬಂದರು.
ಹ್ಞೂ
ಬಂದ ಮೇಲೆ ಕೊನೆಗೆ ಅವ್ರ ಹೆಂಡ್ತಿಗೆ ಫಸ್ಟು ರೆಡಿ ಮಾಡಿಸ್ಕೊಂಡ್ರು.
ಹ್ಞೂ
ಅವ್ರ ಮನೆಗೆ ಕೈ ಹಾಕಿದೆ, ಮನೇಲಿ ಅಷ್ಟಾಗಿ ನನಗೆ ಕಾಣಿಸ್ಲಿಲ್ಲ.
ಹ್ಞೂ
ಆ ರೂಮ್ ಬಿಟ್ಟು, ಪರ್ಟಿಕ್ಯುಲರಾಗಿ ರೂಮ್ ಬಿಟ್ಟು ಇನ್ನೆಲ್ಲೂ ನೆಗೆಟಿವ್ ನನಗೆ ಕಾಣಿಸ್ಲಿಲ್ಲ.
ಹ್ಞೂ ಹ್ಞೂ
ಎರಡು ರಾತ್ರಿ ಚೆಕ್ ಮಾಡಿದೆ, ಎಲ್ಲೂ ಒಂದು ಕಾಣಿಸ್ಕೊಳ್ಳ.
ಹ್ಞೂ
ಕೊನೆಗೆ ಏನು ಮಾಡಿದೆ, ಅವ್ರನ್ನ ಕೇಸ್ನ ತಗೊಂಡೆ.
ಹ್ಞೂ ಹ್ಞೂ
ಸರ್, ಅವ್ರು ಕರೆಕ್ಟಾಗಿ ರಾತ್ರಿ ಒಂದು ಗಂಟೆಯಿಂದ ಅವ್ರಿಗೆ ಏನಾಗ್ತದೆ ಅಂದರೆ, ಏ ಟಿ ವಿ ಮುಂದೆ ನಮ್ಗೆ ಹೇಳ್ಕೊಳ್ಳೋಕ್ಕೂ ಒಂಥರ ಅಸಹ್ಯ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಕೆಟ್ಟದಾಗಿ ಅವರ ಬಾಡಿನ ಯೂಸ್ ಮಾಡ್ತಾಯಿದ್ದು ಈ ಕೆಟ್ಟ ನೆಗೆಟಿವ್ಗಳು.
ಓಕೆ.
ಇದನ್ನು ನನ್ನ ಲೆಕ್ಕದಲ್ಲಿ ಒಂದು ಆತ್ಮ ನನ್ನ ನೋಡಿದ್ರೆ ಹುಚ್ಚಾಗಿಕೊಳ್ತದೆ, ನನ್ನ ಹೆಸರು ಕೇಳಿದ್ರೆ ಓಡೋಗ್ತವೆ.
ಹ್ಞೂ
ಆದರೆ ಹತ್ತು ಆತ್ಮಗಳು ತುಂಬ ಸ್ಟ್ರಾಂಗ್ ಪರ್ಸನ್ ಅಂದರೆ ಅವಳನ್ನ ಮೋಹಿನಿ ಅಂತ ಕರಿತೀವಿ ನಾವು.
ಹ್ಞೂ ಓಕೆ.
ಹಠ, ನನಗೆ ಹಿಂಗೆ ಬೇಕು, ನನಗೆ ಈ ಥರ ಇರಬೇಕು, ನಾನು ಇವನು ಬೇಕೇ ಬೇಕು ನನಗೆ ಅಂತ ಹಠ ಹಿಡಿತಕ್ಕಂಥವಳು ಮೋಹಿನಿ.
ಹ್ಞೂ ಹ್ಞೂ ಹ್ಞೂ
ಬಿಟ್ಟೋಗಲ್ಲ ಅಂತ ನೋಡಿ ನೀವು ಎಷ್ಟೋ ಜನ ಮಾಂತ್ರಿಕರೆಲ್ಲ ಪೂಜೆ ಮಾಡಿ ಕೂ ಏಯ್ ನಾನು ಬಿಟ್ಟೋಗಲ್ಲ ಕಣೋ, ಏನು ಮಾಡ್ಕೋತೀಯ ಮಾಡ್ಕೊಳ್ಳು ಅಂತ ಕೂಗಾಡ್ತಾ ಇರ್ತವೆ, ಮೈ ಮೇಲೆ ಬಂದು ಮಾಡ್ತವೆ.
ಹಠ ಚಾಲೆಂಜ್ ಮಾಡ್ತಾರೆ. ಹಾಂ, ಚಾಲೆಂಜ್ ಮಾಡ್ತಾರೆ.
ಸೊ ಅವಾಗ ಅವ್ರು ಅವ್ರು ಕಲ್ತಿರೋದು ಏನೋ ಮಾಡ್ತಿರ್ತಾರೆ.
ಹೌದು.
ಆ ಥರ ವ್ಯಕ್ತಿಗಳು ಅದು ಮೋಹಿನಿಗೆ ಹತ್ತಿರವಾದಂಥ ಕೆಲವು ಕ್ಯಾರೆಕ್ಟರ್ಗಳು.
ಹ್ಞೂ ಹಾಂ ಹಾಂ
ಆರ್ಡಿನರಿ ನೆಗೆಟಿವ್, ಸ್ವಾಮಿ ನಾನು ಬಿಟ್ಬಿಡಿ ಸ್ವಾಮಿ, ಗೊತ್ತಿಲ್ಲ ಬಂದ್ಬಿಟ್ಟೆ, ನಾನು ಹೋಗ್ಬಿಡ್ತೀನಿ, ಬಾಡಿ ಮೇಲೆ ಎಕ್ಸ್ಪೋಸ್ ಆಗಿಬಿಟ್ಟು ಸರೆಂಡರ್ ಆಗಿಬಿಡ್ತಾರೆ.
ಬೇಲಾಡ್ತವೆ. ಹ್ಞೂ
ಕೆಲವು ಒಳಗಡೆನೇ ಕೂತ್ಕೊಂಡು ಸ್ಕೆಚ್ ಆಗ್ತವೆ, ಇವನು ಏನು ಮಾಡ್ಬೋದು ನನ್ನ ತೆಗಿಯೋಕ್ಕೆ,
ಹ್ಞೂ ಹ್ಞೂ ಹ್ಞೂ
ಇವನು ಹೆಂಗೆ ತೆಗಿತಾನೆ, ನಮ್ಮನ್ನು ನೋಡಿದ್ರೆ ನಾವೇನಿಲ್ಲಿ ಪೂಜೆ ಸಾಮಾನು ಜೋಡಿಸಲ್ಲ, ಏನು ಮಾಡಲ್ಲ, ಈ ನನ್ನ ಮಗ ಸೈಕ್ಯಾಟ್ರಿಕ್ ಡಾಕ್ಟ್ರ್ ಅಂತ ಅದನ್ನು ಯೋಚನೆ ಮಾಡ್ತೇವೆ.
ಹೌದು.
ನಾನು ಅದಕ್ಕೆ ಆಯಿತು ನೋಡೋಣ ಮಾಡೋಣ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಬಿಟ್ಬಿಡ್ತೀನಿ, ಒಂದು ಫೋಟೋ ತೆಗೆಸ್ಕೋತೀನಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ನಾನು ಡೈರೆಕ್ಟ್ ಒಳಗಡೆ ನುಗ್ತೀನಿ ಅಂತ ಗೊತ್ತಿರಲ್ಲ ಅವಕ್ಕೆ.
ಹಾಂ
ಡೈರೆಕ್ಟ್ ಹೋದಾಗನೇ ಬಾಡಿ ಒಳಗಡೆ ಮನ್ಗಿರೋದು ಗೊತ್ತಾಗೋದು ನನಗೆ.
ಹೌದು. ಹ್ಞೂ
ಓ ಈ ನನ್ನ ಮಗ ಈ ಥರ ಬನ್ನ, ಅವಾಗ ನಾನು ಅವ್ರು ಉಸಿರಾಡೋಕೆ ಬಿಡಲ್ಲ, ಜುಟ್ಟು ಸಮೇತ ಲಾಕ್ ಮಾಡಿ ಎಳ್ಕೊಂಬತ್ತೀನಿ ಈಚೆ ಕಡೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಸಪೋರ್ಟ್ಗಳ ಥರ ಇರ್ತದೆ ಒಳಗಡೆ.
ಹ್ಞೂ ಹ್ಞೂ ಹ್ಞೂ
ತಗೊಂಬತ್ತೀನಿ, ಲಾಕ್ ಮಾಡ್ತೀನಿ, ಏನು ಮಾಡ್ಬೇಕು ಮಾಡ್ತೀನಿ, ಕಳಿಸ್ತೀನಿ. ಈ ಥರ ಈ ವ್ಯಕ್ತಿಗೆ ಹದಿನೈದು ದಿನ ಕೆಲಸ ಮಾಡಿದ್ದೀನಿ, ಯಾರಿಗೂ ಮಾಡಿಲ್ಲ ನಾನು.
ಹ್ಞೂ ಹ್ಞೂ
ಆ ವ್ಯಕ್ತಿ ಒಂದು ಒಳ್ಳೆ ಮನಸ್ಸು, ಒಳ್ಳೆ ಮನಸ್ಸಿಗೋಸ್ಕರ ಈ ಅಪ್ಪಂಗೆ ಚೆನ್ನಾಗಿ ಮಾಡಿಕೊಡ್ಬೇಕು, ಮಕ್ಕಳಿಲ್ಲ, ಇಷ್ಟು ವರ್ಷ ಆಯ್ತು, ಇಷ್ಟು ಕಷ್ಟ ಅನ್ಭೋಗ್ತಾನೆ ಹೇಳ್ತಾನೆ, ಕಣ್ಣಲ್ಲಿ ನೀರು ಹಾಕ್ತಾರೆ ಕೂತ್ಕೊಂಡು ಕರಲಿ
ಹ್ಞೂ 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 ಹ್ಞೂ
ಸರ್ ತೆಗಿತಾ ಇದ್ದೀನಿ ಸರ್, ದಿವ್ಸಕ್ಕೊಬ್ಳು ಸಿಗ್ತಾವಳೆ, ದಿವ್ಸಕ್ಕೊಬ್ಳು ಸಿಗ್ತಾವಳೆ.
ಡೈಲಿ. <laughs>
ಸುಮಾರು ಆರರಿಂದ ಏಳು ಹೆಣ್ಣು ಆತ್ಮಗಳು ಇವರ ರೂಮಲ್ಲಿ ಮಂಚದ ಕೆಳಗೆ, ಮಂಚದ ಮೇಲೆ, ಮಂಚದ ಸುತ್ತ ಓಡಾಡ್ತವ್ರೆ.
ಹ್ಞೂ ಹ್ಞೂ ಸೊ <laughs> ನೋಡಿ.
ನಾನು ಕೈ ಹಾಕೋ ಟೈಮಲ್ಲಿ ಎಲ್ಲ ಓಡೋಗ್ಬಿಡ್ತಾರೆ.
ಹಾಂ
ಓ ಇವಳು ಹೋದ್ಲು, ಸರಿ ಹೋದ್ರು ಅಂದ ತಕ್ಷಣ second day, third day sir ತಿರ್ಗಾ ನಾಲ್ಕು ಗಂಟೆಗೆ ಬಂದ್ಬಿಟ್ಲು ಸರ್ ಅಂತ.
ಹ್ಞೂ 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 ಹ್ಞೂ
ತಿರ್ಗಾ ನಾಲ್ಕು ಗಂಟೆಗೆ ಬಂದ್ಬಿಟ್ಲು.
ಹ್ಞೂ
ಹರೀಶ್ಗೆ ತಿರ್ಗಾ ನಾಲ್ಕು ಗಂಟೆ ಸ್ಕ್ಯಾನ್ ಮಾಡಿದ್ರೆ ನನಗೆ ಬಂದ್ಬಿಟ್ಲು ಅಂದರೆ ನಾನು ತೆಗ್ದಿರೋದೇ ಬರಬೇಕು,
ಓಕೆ, ಅಂದರೆ ಇದು ಬೇರೆ ಬರ್ತಾ ಇದೆ.
ಇದು ಬೇರೆ ಬರ್ತಾಯಿದೆ.
ಹಾಂ.
ನನಗಲ್ಲಿ ಮುಖ ಕಾಣಿಸುತ್ತೆ, ಕೆಲವು ಟೈಮ್ ಮುಖ ಕಾಣಿಸುತ್ತೆ, ಅವ್ರ ವಿಕಾರ, ಅವ್ರ ರೂಪ ಬೇರೆ, ಇವ್ರ ರೂಪ.
ಹ್ಞೂ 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 ಹ್ಞೂ
ತೆಗೆದಂಗೆಲ್ಲ ಒಬ್ಬೊಬ್ಬರು, ತೆಗೆದಂಗೆಲ್ಲ ಒಬ್ಬೊಬ್ಬರು.
ಹ್ಞೂ
ಆ ಹಿಂದೆ ಹಳೆ ಎಪಿಸೋಡಲ್ಲಿ ನಾನು ಮಂಚದ ಕೆಳಗಡೆ ತಗಲಾಕೊಂಡೆ ಒಬ್ಬ, ನಾನು ತೆಗೆದಂಗೆಲ್ಲ ಬರ್ತಾಯಿತ್ತು, ತೆಗೆದಂಗೆಲ್ಲ ಬರ್ತಾಯಿತ್ತಲ್ಲ ಅಂತಂದಾಗ, ಗುರುಗಳೇ ನಿಮ್ಮ ನಿಮ್ಮ ಬಿಟ್ಟರೆ ನೋಡಿ, ನೀವು ನನ್ನ ನಿಮ್ಮ ಎದುರುಗಡೆ ಬಂದು ಕೂತ್ಕೊಂಡ್ರೆ ಎರಡು ದಿವಸ ನಾನು ಆರಾಮಾಗಿ ಇದ್ಬಿಡ್ತೀನಿ ಗುರುಗಳೇ, ಅದೇನೋ ನಿಮ್ಮನ್ನು ನೋಡ್ಬೇಕಂತಲೇ ಓಡ್ಬರ್ತೀನಿ.
ಒಂದು ಹೌದು. ಹ್ಞೂ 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 ಹ್ಞೂ
ನಿನ್ನೆ ದಿವಸ ಅವ್ರು ಏನು ಮಾಡಿದ್ರು, ಈ ವಿಡಿಯೋಗೆ ಬರೋಕ್ಕೆ ಮುಂಚೆ ನಿನ್ನೆ ಹನ್ನೆರಡು ಗಂಟೆಗೆ, ನಿನ್ನೆಲ್ಲ ಮೊನ್ನೆ ಹನ್ನೆರಡು ಗಂಟೆಗೆ ಎಲ್ಲಿದ್ದೀರಾ ಗುರುಗಳೇ?
ಹ್ಞೂ ಹ್ಞೂ ಹ್ಞೂ
ಇಂಥ ಜಾಗದಲ್ಲಿ ಇದ್ದೀನಪ್ಪ.
ಹ್ಞೂ
ಊಟ ಮಾಡಿದ್ರ? ಇಲ್ಲ ಇಲ್ಲ ಮನೆಗೆ ಹೊರಟಿದ್ದೀನಿ. ಇಲ್ಲೆಲ್ಲ ಗುರುಗಳೇ ಅಲ್ಲೇ ಇರಿ ಅಲ್ಲೇ ಇರಿ.
ಹ್ಞೂ
ಅವ್ರು ನನಗೆ ಈ ಫ್ರೂಟ್ ಸಾಲಿಡ್ ಮಾಡಿಕೊಂಡು ಫುಲ್ಲು ಐಸ್ ಹಾಕಿ ಇದು ಮಾಡಿಕೊಂಡು ಒಂದು ಡಬ್ಬ ಪೂರ್ತಿ ಒಂದು ಜ್ಯೂಸ್ ತೊಗೊಂಬಂದರು, ಈ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಏ ಯಾಕ್ರಿ ತೊಗೊಂಬನ್ರಿ ಇದನ್ನೇ, ಬಂದು ಕೂತ್ಕೋತಾ ಇದ್ದಂಗೆ ಏನೂ ಆಗ್ತಾಯಿಲ್ಲ ಗುರುಗಳೇ, ಮೈಕೈ ಎಲ್ಲ ತುಂಬ ನೋವಾಗ್ತಾಯಿದೆ, ತುಂಬ ಹಿಂಸೆ ಆಗ್ತಾಯಿದೆ ಸರ್.
ಹ್ಞೂ
ಕೊಟ್ಟ ಜ್ಯೂಸ್ನ ನಾನು ಕುಡಿತಾ ಇದ್ದೀನಿ ಇಷ್ಟೇ, ಈಗ ಕುಡಿತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆ ಡ್ರೈ ಫ್ರೂಟ್ಸು ಆ ಪೈಪ್ ಒಳಗಡೆ ತಗಲಾಕೋದು, ಮೇಲ್ಗಡೆ ಜ್ಯೂಸ್ ಬರಲಿಲ್ಲ.
ಓಕೆ <laughs>
ಬರಲಿಲ್ವಲ್ಲ ತಡಿ ಅಂತ ಹಿಂಗೆ ಊದ್ದೆ, ಅದು ಹೊರಗಡೆ ಹೊಟ್ಟೋಗ್ಲಿತ್ತ
ಓಕೆ.
ಸರ್. ಊದಿದ ಫೋರ್ಸ್ ನಾನು ಮೆತ್ತಿಗೆ ಊದಿದ್ದು, ಆ ಜ್ಯೂಸು ಬಟ್ಟೆ ಮೇಲೆಲ್ಲ ಚಲೋಯ್ತು.
ಹಾಂ, ಸೊ ಚೆಲ್ಲಿ ಬಿಡ್ತು. ಹ್ಞೂ
ತು ಬಿಳಿ ಬಟ್ಟೆ ಹಾಕಿದ್ದೀನಿ, ಕಾರಿಂದ ಕೊನೆಗೆ ಇಳೀಲೇ ಇಲ್ಲ.
ಹಾಂ
ಕಾರ್ ಓಡಿಸೋ ಬಟ್ಟೆ ತೊಗೊಂಡು ಎಲ್ಲ ಒರೆಸಿ ನೀಟ್ ಮಾಡಿಕೊಂಡು ಕೊನೆಗೆ ಬಂದವರೆಲ್ಲ ಗುರುಗಳೇ ಏನು ಗುರುಗಳೇ ಅಂದರೆ ಎಷ್ಟು ಡ್ಯಾಮೇಜ್ ಮಾಡ್ತಿದೆ ಹೊಟ್ಟೆ ಉರಿ.
ಹ್ಞೂ ವಾಪಸ್ ಹೋಗ್ಬಿಡಲಿ ಅಂತ.
ಅವನು ಗುರುಗಳೇ ನನ್ನಿಂದ ನಿಮ್ಗೆ ತಪ್ಪಾಯ್ತು, ನಿಮ್ಮ ನಿಮ್ಮ ಕಾಲಿಗೆ ನಮಸ್ಕಾರ ಮಾಡ್ತಾರೆ ಅಯ್ಯಪ್ಪ, ನೋಡಿ ನನ್ನಿಂದ ನಿಮ್ಗೆ ತೊಂದರೆ ಆಗ್ಬಿಡ್ತು, ಅಯ್ಯೋ ಅಯ್ಯೋ ಅಂತ ಅಯ್ಯಪ್ಪ ಸಂಕಟ ಬೀಳ್ತಾನೆ.
ಹ್ಞೂ ಹ್ಞೂ
ಕೊನೆಗೆ ಏನಾಗಲ್ಲ ಹೋಗ್ರಿ ಅಂತ ಹೇಳ್ಬಿಟ್ಟು ಅವ್ರು ಕಳಿಸ್ಕೊಟ್ಬಿಟ್ಟು ಮೊನ್ನೆ ರಾತ್ರಿಯೇ ತುಂಬ ಚೆಕ್ ಮಾಡಿದಾಗ ನನ್ನ ಹತ್ರ ಕೂತ್ಕೊಂಡಿದ್ದು ಟೈಮಿಂಗ್ ತೊಗೊಂಡಿದ್ದೆ ನಾನು.
ಹ್ಞೂ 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 ಎಷ್ಟೊತ್ತಿನಲ್ಲಿ ಆಯಿತು? ಹ್ಞೂ
ಟೈಮಿಂಗ್ ತೊಗೊಂಡಿದ್ದೆ, ಟೈಮಿಂಗ್ ಬಿಟ್ಬಿಟ್ಟೆ.
ಹ್ಞೂ
ಬಿಟ್ಟು ಕರೆಕ್ಟಾಗಿ ರಾತ್ರಿ ಎರಡೂವರೆ ಗಂಟೆ ಕೈ ಹಾಕ್ದೆ.
ಹ್ಞೂ
ಎರಡೂವರೆ ಗಂಟೆ ಕೈ ಹಾಕಿದ್ರೆ ತಗಲಾಕ್ಕೊಂಡ್ರು.
ಹ್ಞೂ
ಎಲ್ಲಿದ್ದೇನೆ ಅಂತ ಕೇಳಿದ್ರೆ ತೋರಿಸಿದ್ಲು ಕೆಳಗಡೆ ಇದೆ ಅಂತ.
ಹ್ಞೂ
ಬೆಳಗ್ಗೆ ಹನ್ನೆರಡು ಗಂಟೆಗೆ ನೀನು ಬಂದಿದ್ದೆ.
ಹ್ಞೂ
ಹೌದು, ನಿನ್ನ ಬಟ್ಟೆ ನನ್ನ ಬಟ್ಟೆ ಎಲ್ಲನೂ ಗಲೀಜು ಮಾಡ್ಬೇಕು ಅಂದ್ಕೊಂಡು ಕೋಪ ಬಂತಂತೆ ಅವಳಿಗೆ.
ಹ್ಞೂ ಸೊ ಈ ಥರ ಆಪ್ಷನ್ನು ನಿಮ್ಮನ್ನೇ ಬಳಸ್ಕೊಂಡು ಮಾಡಿಸಿದ್ದಾರೆ.
ಮಾಡ್ದವು ಅಂದರೆ ಅವ್ರ ಕೈಲಿ ಅವ್ರ ಕೈಲಿ ಶಕ್ತಿ ಇಲ್ಲ ಅಂದರೆ ಏನು ಮಾಡಬೇಕು ಮಾಡ್ತವೆ.
ಹಾಂ, ಓಕೆ.
ಶಕ್ತಿ ಇರೋರು ಏನು ಮಾಡಬೇಕು ಮಾಡ್ತಾರೆ.
ಹ್ಞೂ
ಆಮೇಲೆ ಕೆಲವರು ಇವರು ಹೆಂಗಸ್ರುಗಳು ಏನೋ ಒಂದು ಚಿಲ್ಲರೆ ಕೆಲಸ ಮಾಡಬೇಕು,
ಹ್ಞೂ ಹ್ಞೂ
ನಮಗೇನೋ ಅದೊಂದು ಜ್ಯೂಸ್ ಕುಡಿಯೋಕ್ಕೆ ಶಕ್ತಿ ಇಲ್ವಾ?
ಆರಾಮ್ಸೆ ಮಾಡ್ಬೋದು.
ಹಾಂ, ಪಾಪ ಅವ್ರು ತಂದ್ಕೊಟ್ರು, ಪ್ರೀತಿಯಿಂದ ತಂದ್ಕೊಟ್ರು ಅಂತ ನಾನು ಕುಡಿದೆ.
ಹ್ಞೂ
ಆ ಡ್ರೈ ಫ್ರೂಟ್ ತಗ್ಲಾಕೊಂಬಿಡ್ತು ಅಂತ ಓದಿದ್ರಿ, ಅದು ಕಂಪ್ಲೀಟ್ ಶರ್ಟೆಲ್ಲ ಹಿಂಗೆ ಆಗ್ಬಿಡ್ತು.
<laughs> ನೋಡಿ.
ಗುರುಗಳೇ ಹೋಗೊಂದು ಶರ್ಟ್ ತೊಗೊಂಬಂದ್ಬಿಡ್ತೀನಿ ಅಂದ.
ಹಾಂ,
ಅಪ್ಪ ಸ್ವಾಮಿ ಬೇಡ ಹೋಗಿ ನೀನು. ಆಮೇಲೆ ಅವನಿದ್ದು ರೋಡ್ ಕ್ರಾಸ್ ಮಾಡೋಕ್ಕೋಗಿ ಇನ್ನೊಂದಾಗಿ ಇನ್ನೊಂದಾಗಿ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಅದಕ್ಕೆ ನಾನು ಹೇಳಿದೆ ಹುಷಾರಾಗಿ ನಿಧಾನವಾಗಿ ಹೋಗಿ ಗಾಡಿ ಓಡಿಸ್ಕೊಂಡು ಅಂತ ಅವ್ರು ಸಮಾಧಾನ ಮಾಡಿ ಕಳಿಸ್ಕೊಟ್ಟೆ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಇವೇನು ಮಾಡ್ತಾವಂತ ನಮಗೆ ಗೊತ್ತಿರ್ತವೆ, ಅವ್ರ ಟೆನ್ಷನಲ್ಲಿ ಏನು ಹೆಚ್ಚು ಕಮ್ಮಿ ಇದು ಮಾಡಿಬಿಟ್ರೆ ಪಾಪ ನೇ ಅಟೆಂಡ್ ಮಾಡಿದ ಮೇಲೆ ನಿನ್ನೆ ಎಲ್ಲ ಫುಲ್ಲು ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಗುರುಗಳೇ ಪಕ್ಕೆ ನೀವು ತೆಗೆದಾಗಿಂದನೂ ಹದಿನೈದು ದಿವಸನೂ ನೋವಂತೂ ಕಮ್ಮಿ ಆಗಿರಲಿಲ್ಲ, ಬಟ್ ಈಗ ಫುಲ್ ಪಕ್ಕೆ ಫ್ರೀ ಆಗಿಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಈ ಮೋಹಿನಿ ಅಂತ ಅಂತ ಹಠ ಹಿಡಿತಕ್ಕಂಥ ಹೆಣ್ಣು ಆತ್ಮಗಳು ಒಬ್ಬ ಮನುಷ್ಯನ ಜೊತೇಲಿ ಕರ್ಕೊಂಡು ಹೋಗ್ಬೇಕಂದ್ರೆ, ಅವನು ಒಂಟಿ ಮಡ್ಕೋಬೇಕಂದ್ರೆ ಯಾರನ್ನ ಬೇಕಾದ್ರೂ ಕಿತ್ತಾಕ್ತವೆ.
ಹ್ಞೂ
ಅವನಿಗೇನು ಮಕ್ಕಳು ಮರಿ ಇನ್ನೊಂದು ಮತ್ತೊಂದು ಆಗಬಾರ್ದು, ಒಟ್ಟಿನಲ್ಲಿ ಅವ್ನು ಸಿಂಗಲ್ ಆಗಿರಬೇಕು.
ಹ್ಞೂ
ಅದೇ ಥರ ಹೆಂಗಸ್ಗಾಗ್ಬೋದು ಗಂಡಸ್ಗಾಗ್ಬೋದು. ಪದೇ ಪದೇ ಹೇಳ್ತಾ ಇರ್ತೀನಿ, ಯಾತಕ್ಕೆ ಅಂದರೆ ಒಬ್ರು ನೋಡಿರ್ತಾರೆ ವೀಡಿಯೋ, ಒಬ್ರು ನೋಡಿರಲ್ಲ. ಯಾವುದೋ ಅಂತ ಕಾನ್ಸೆಪ್ಟ್ ಬಂದಾಗ ಅದನ್ನು ರಿಪೀಟ್ ಮಾಡ್ತಾ ಇರ್ತೀನಿ, ಮಾತಾಡ್ತಾ ಇರ್ತೀನಿ. ಯಾರಿಗೋ ಇದರಲ್ಲಿ ಎಪಿಸೋಡ್ ಯಾರೋ ಒಂದು ಇಬ್ಬರು ನೋಡ್ತಾರಾ, ನೋಡ್ತಾ ಇರೋರು ಅವ್ರಿಗೆಲ್ಲ ಒಂದು ಕಡೆ ದೇವರು ದಾರಿ ತೋರಿಸ್ತಾನೆ.
ಹ್ಞೂ ಹ್ಞೂ
ಇದು ನಾವು ಮುಚ್ಚಿಕೊಳ್ಳೋ ಪ್ರಶ್ನೆ ಅಲ್ಲ. ಒಬ್ಬ ಮನುಷ್ಯ ಹೇಳ್ಕೊಳಕ್ಕಾಗದೆ ಒಳಗಡೆ ಏನು ಕಷ್ಟಪಡ್ತಾನೆ, ಯಾವ ಥರ ಕಷ್ಟಪಡ್ತಾನೆ ಅನ್ನೋದು ಗೊತ್ತಿರಲ್ಲ ಜನಕ್ಕೆ.
ಹ್ಞೂ
ಅವನು ಯಾರಿಗೂ ಹೇಳ್ಕೊಳಕ್ಕಾಗಲ್ಲ. ಅವನು ಯಾರಿಗೋ ಹೇಳ್ಕೊಂಡಿದ್ದಕ್ಕೆ ಏ ಹೋಗಯ್ಯೋ ಈಗ ನಿನ್ನ ನಲ್ವತ್ತೈದು ವರ್ಷ ನಿನಗೆ ಯಾವ ಯೌವನ ಅಂತಾರೆ
ಹೌದು. ಹ್ಞೂ ಹ್ಞೂ
ಅಂತಾರೆ. ಆದರೆ ಯಾರಿಗೂ ಇಲ್ಲದೆ ಇರ್ತಕ್ಕಂಥ ಫೋರ್ಸು ಅವ್ನಿಗೆ ಯಾಕೆ ಈ ಥರ ಕಾಡಿಸ್ತಾ ಇದೆ, ಏನು ಯಾವುದ್ರ ಮೇಲೂ ಇಂಟ್ರೆಸ್ಟ್ ಇಲ್ಲ.
ಹ್ಞೂ
ಹತ್ತು ಗಂಟೆ ಹನ್ನೊಂದು ಗಂಟೆ ತನಕ ಅಂಗಡೀಲಿ ಇರ್ತಾರಂತೆ, ಹನ್ನೆರಡು ಗಂಟೆಗೆ ಹೋಗಿ ಮನ್ಕೋಬೇಕಂತೆ.
ಹ್ಞೂ <laughs> ಆಟೋಮೆಟಿಕ್ ಹೋಗ್ಬೇಕು ಅವನು.
ಹಾಂ, ಅದು ಕರ್ಕೊಂಡು ಹೋಗ್ಬಿಡುತ್ತೆ ಅದು.
ಹ್ಞೂ
ತಿರ್ಗಿ ನಾಲ್ಕು ಗಂಟೆಗೆ ಎದ್ದು ಓಡ್ಬರ್ತಾನೆ ಅಂಗಡಿಗೆ.
ಹಾಂ
ಈ ಥರ ತೊಂದರೆಗಳನ್ನ ಆ ವ್ಯಕ್ತಿ ಸುಮಾರು ಏಳು ವರ್ಷದಿಂದ, ಆಮೇಲೆ ಇವರು ಯಾರು ಈ ಮುಸ್ಲಿಮ್ಸಲ್ಲಿ ಈ ಔಷಧಿಗಳು ಕೊಡ್ತಾರೆ ನೋಡಿ, ಅವ್ರ ಹತ್ರ ಹೋಗೋದು, ಆಮೇಲೆ ಡಾಕ್ಟ್ರುಗಳ ಹತ್ರ ಹೋಗೋದು, ಆಮೇಲೆ ಸ್ವಾಮೀಜಿಗಳ ಹತ್ರ ಹೋಗೋದು, ತಾಯ್ತಗಳು ತೊಗೊಂಬಂದು ತಲೆದಿಂಬು ಕೆಳಗಡೆ ಇಟ್ಕೊಳ್ಳೋದು, ನಿಂಬೆಹಣ್ಣು ತಂದು ಇಟ್ಕೊಳ್ಳೋದು, ಗಾಯತ್ರಿ ಹೋಮನ ಐದು ಗಂಟೆಗೆ ಸ್ನಾನ ಮಾಡಿ ಗಾಯತ್ರಿ ಹೋಮಗಳನ್ನ ಇದು ಮಾಡೋದು, ಇದನ್ನು ಮಂತ್ರ ಜಪ ಮಾಡೋದು, ರಾತ್ರಿ ಮನಗಬೇಕಾದ್ರೆ ಹನುಮಾನ್ ಚಾಲೀಸ್ ಹೇಳೋದು, ಇವೆಲ್ಲ ತಪ್ಪಲ್ಲ.
ಹ್ಞೂ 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 ಪಾಪ ಎಲ್ಲ ಮಾಡಿದ್ದಾರೆ. ಹ್ಞೂ ಹ್ಞೂ
ಆದರೆ ನಿಮ್ಮ ಬಾಡಿಗೆ ಮೀರಿದ್ದು ತಾಕತ್ತಿಂದ ಕೂತ್ಕೊಳ್ತಕ್ಕಂಥವು
ಹ್ಞೂ
ಅವು ಎಲ್ಲಿ ಔಸ್ಕೊಂಡು ಏನು ಕೆಲಸ ಮಾಡ್ತಾವಂತ ಯಾರಿಗೂ ಗೊತ್ತಿರಲ್ಲ.
ಹ್ಞೂ
ಕ್ಲೂ ಕೊಡ್ದಂಗೆ ಹೊಡೆದು ಬಿಸಾಕ್ತವೆ.
ಸೊ ಇಲ್ಲಿ ನೀವು ಹೇಳಿದ್ದು ಈಗ ಒಂದು ಪ್ರಾಕ್ಟಿಕಲಾಗಿ ಇದು ಒಂದು ಆತ್ಮದ ಕೆಲಸ ಅಲ್ಲ. ಸೊ ಸುಮಾರು ಸುಮಾರು ಹೆಣ್ಣು ಆತ್ಮಗಳು ಒಂದು ಗಂಡ ಮೇಲೆ ಎಫೆಕ್ಟ್ ಆಗಿತ್ತು.
ಹಾಂ, ಐದಾರು ಜನ ಐದಾರು ಜನ ಸೇರ್ಕೋತಾರೆ. ಈಗ ನೀವು ನೋಡಿದ್ದೀರಾ, ಟಿ ವಿಲಿ ನೋಡಿದ್ದೀರಾ, ಯಾವುದೋ ಒಂದು ಹುಡುಗಿಗೆ ಆರು ಜನ ರೇಪ್ ಮಾಡಿದ್ರು.
ಹ್ಞೂ ಸೊ ಈಗ ಇದು ಏನಾಯಿತು, ಅಲ್ಲಿ ಕಾನೂನು ಪ್ರಕಾರವಾಗಿ ಶಿಕ್ಷೆ ಸಿಗುತ್ತೆ, ಇಲ್ಲಿ ಪ್ರಾಕ್ಟಿಕಲಾಗಿ ಕಣ್ಮುಂದೆ ಆದಾಗ.
ಹೌದು ಹೌದು, ಇಲ್ಲಿ ಶಿಕ್ಷೆ ಸಿಗಲ್ಲ.
ಸೊ ಈ ಆತ್ಮಗಳು, ಹೆಣ್ಣಾತ್ಮಗಳು ಗಂಡಗೆ ಗಂಡ ಒಬ್ಬ ಗಂಡ ಮೇಲೆ ಇಷ್ಟೊಂದು ಇದಾಗಿದೆ ಅಂದಾಗ ಇದು ಒಂದು ರೀತಿ ಗ್ಯಾಂಗ್ ರೇಪ್ ಥರನೇ.
ಗ್ಯಾಂಗ್ ರೇಪ್ ಇದು.
ಹಾಂ,
ಅವನ ಕಟ್ಟೆ ಹೇಳ್ಕೊಳಕ್ಕಾಗ್ತಾರ, ಅಳ್ತಾವನೆ.
ನೋಡಿ ಎಷ್ಟು ವಿಚಿತ್ರ ಐತೆ ಇದು.
ಈಗ ಆರು ಜನ ರೇಪ್ ಮಾಡಿದ್ರು, ಈ ಜನ ಪೊಲೀಸ್ನವ್ರು ಹಿಡಿದಾಕೋರು, ನನ್ನ ಮಕ್ಳಿಗೆ ಎಲ್ಲರಿಗೂ ಜೈಲಿಗೆ ತಳ್ಳಿದ್ರು. ಆದರೆ ಇವ್ರಿಗೆ ಯಾರು ಮುಟ್ಟೋಕ್ಕಾಗಲ್ವಲ್ಲ,
ಹೌದು ಹೌದು.
ಇವ್ರು ಯಾರು ಏನು ಅಂತಲೂ ಗೊತ್ತಾಗಲ್ಲ, ಎಲ್ಲಿದ್ದಾರೆ ಅಂತಲೂ ಗೊತ್ತಾಗಲ್ಲ.
ಹ್ಞೂ ಇವೆಲ್ಲ ಅತೃಪ್ತ ಆತ್ಮಗಳು.
ಅತೃಪ್ತ ಆತ್ಮಗಳು,
ಹ್ಞೂ ಸೊ ಯಾರಿಗೆ ಯಾರಿಗೆ ಅಕ್ಸಸ್ ಇರುತ್ತೆ ಅವ್ರನ್ನ ಅಟ್ಯಾಕ್ ಮಾಡ್ತವೆ, ಎಲ್ಲರನ್ನೂ ಅಟ್ಯಾಕ್ ಮಾಡೋಕ್ಕಾಗಲ್ಲ.
ಅವ್ರ ತೃಪ್ತಿಗೋಸ್ಕರ. ಹೌದು
ಇವರು ಯಾರ ಮೇಲೆ ಹೋಗ್ಬೋದು, ಯಾರಿಗೆ ಅಕ್ಸಸ್ ಅವ್ರಿಗೆ ಎಲ್ಲ ದೇಹಗಳು ಸಿಗಲ್ಲ, ಯಾವುದೋ ಕೆಲವು ದೇಹಗಳು ಸಿಕ್ಕಿದಾಗ ಆ ದೇಹದ ಮೇಲೆ ಅಟ್ಯಾಕ್ ಮಾಡ್ತವೆ.
ಹೌದು, ತೃಪ್ತಿ ತೃಪ್ತಿಗೋಸ್ಕರ.
ಹ್ಞೂ ಸುಮಾರು ಇದೊಂಥರ ವಿಚಿತ್ರವಾಗೈತೆ. ಮತ್ತು ಇದಕ್ಕೆ ಕಾನೂನಲ್ಲಿ ಏನೂ ಸಿಗಲ್ಲ, ಕಾನೂನಿಗೂ ಕೈಗೂ ಸಿಗಲ್ಲ. ಮತ್ತು ಅವು ಕೂಡ ಒಂದು ಒಂದು ರೀತಿ ಅವ್ರಿಗೆ ಫ್ರೀಡಮ್, ತುಂಬ ಫ್ರೀಡಮ್.
ಅವ್ರಿಗೆ ಇನ್ನೂ ಒಂದು ಮಂಚದ ಮೇಲೆ ಕೂತ್ಕೊಂಡ್ರೆ
ಹ್ಞೂ ಹ್ಞೂ
ಬರೀ ಅವರೇ ಕಾಣಿಸ್ತಾಯಿದ್ರು, ಅವರೇ ಕಾಣಿಸ್ತಾಯಿದ್ರು, ಯಾರೋ ಬಾ ಅಂತ ಕರೆದಂಗೆ ಆಗೋದು ಅವ್ರಿಗೆ.
ಹ್ಞೂ ಹ್ಞೂ ಅವ್ರಿಗೆ ಅನುಭವ ಆಗೈತೆ.
ಹಾಂ, ಕರೆದಂಗೆ ಆಗ್ತಾಯಿತ್ತು.
ಹ್ಞೂ
ಅಂದರೆ ಅವ್ರದ್ದು will power, ಅವ್ರು ಏನು ಬೇಕಾದರೂ ಮಾಡ್ತವೆ ಮನಸ್ಸು ಮಾಡಿದ್ರೆ.
ಹ್ಞೂ
ಆತ್ಮಗಳು ಮನಸ್ಸು ಮಾಡಿದ್ರೆ ಏನೇನು ಬೇಕಾದ್ರೂ ಮಾಡ್ತವೆ.
ಹ್ಞೂ
ಇದನ್ನು ನಾವು ನಂಬೋದು ಬಿಡೋದು ಅವ್ರವ್ರು ಬಿಟ್ಟಿದ್ದು, ನಾವೇನು ಹೇಳೋಕ್ಕಾಗಲ್ಲ.
ಹ್ಞೂ
ಆ ಕಷ್ಟ ಯಾರು ಅನುಭವಿಸಿರ್ತಾರೆ ಅವ್ರಿಗೆ ಗೊತ್ತಾಗುತ್ತದು. ಎಲ್ಲರೂ ಅನುಭವಿಸ್ತಾ ಇರೋರಿಗೆ, ಶೋಕಿ ಮಾಡೋರಿಗೆ ಏನೂ ಗೊತ್ತಾಗಲ್ಲ, ಆರ್ಟಿಫಿಷಿಯಲ್ ವ್ಯಕ್ತಿಗಳಿಗೆ ಏನೂ ಗೊತ್ತಾಗಲ್ಲ.
ಹೌದು. ಹ್ಞೂ
ಅವ್ರ ನೋವು ಅನುಭವಿಸ್ತಾ ಇರೋರಿಗೆ ನೋಡಿ, ಸಾಲ ಮಾಡ್ಕೊಂಡು ಬಡ್ಡಿ ಕಟ್ಟೋರು ನಮಗೆ ಗೊತ್ತಿರ್ತದೆ ಆ ಕಷ್ಟ ಏನು ಅಂತ.
ಹೌದೌದು, ಬಡ್ಡಿ ಕಟ್ಟೋರ್ಗೆ ಗೊತ್ತಿರುತ್ತೆ.
ಯಾವನೋ ಚೆನ್ನಾಗಿರೋನಿಗೆ ಅವನಿಗೇನು ಕು ಆ ಕಾಲ ಮೇಲೆ ಕಾಲು ಹಾಕೊಂಡು ಜೀವನ ಮಾಡ್ತಿರ್ತಾನೆ, ಅವನಿಗೇನು ಗೊತ್ತಾಗಲ್ಲ.
ಹ್ಞೂ ಹೌದು
ನೀವು ಬೆಳಗ್ಗೆದ್ರೆ ಶೂಟ್ ಮಾಡ್ತಿದ್ದೀರಾ ಅಂದರೆ ನಿಮ್ಮ ಕಷ್ಟ ನಿಮಗೆ ನಿಮಗೆ ಗೊತ್ತಿರ್ತದೆ,
ಹೌದು, ಅದರಿಂದ ಒಂದು ಶ್ರಮ ಇರುತ್ತೆ.
ಶ್ರಮ ಇರ್ತದೆ.
ಹೌದು.
ನಮ್ಮ ನಮ್ಮ ಇದು ಬೆಳಗ್ಗೆ ಎದ್ದೊಳ್ಬೇಕಪ್ಪ, ಇವತ್ತು ಇಷ್ಟೊತ್ತಿಗೆಲ್ಲ ಬರ್ತಾರೆ, ನಾನು ರೆಡಿ ಆಗಬೇಕು, ಸ್ನಾನ ಮಾಡಬೇಕು, ಏ ಹೊಟ್ಟೆ ತುಂಬಿದರೆ ಸ್ವಾಮಿ ನೋಡೋಣ ಎರಡು ಮೂರು ದಿವಸ ಆಗಲ್ಲ, ಫುಲ್ ಬ್ಯುಸಿ ಇದ್ದೀನಿ ಅಂತ ಏನೋ ಒಂದು ಹೇಳ್ಬೇಕಾದ್ರೆ ಇದು ಒಂದು ನಾವು ಜೀವನಕ್ಕೋಸ್ಕರ ಮಾಡ್ಕೊಂಡಿರ್ತಕ್ಕಂಥ ವೃತ್ತಿ, ಇನ್ನೊಂದು ಜನಸೇವೆ.
ಹ್ಞೂ ಹ್ಞೂ ಏನೋ ಒಂದು. ಹ್ಞೂ ಹೌದು.
ದುಡ್ಡು ಮಾಡ್ಬೇಕಂದ್ರೆ ಹೆಂಗೆ ಬೇಕಾದ್ರೂ ಲೂಟಿ ಮಾಡ್ಬೋದು.
ಹ್ಞೂ
ಇದು ನಾಲ್ಕು ಜನಕ್ಕೆ ಮುಟ್ಟಿಸ್ತಾ ಇರೋದು ಇದೊಂದು ರೀತಿ ಜನಸೇವೆನೇ. ಇದು
ಯಾರೋ ಕೆಲವ್ರಿಗೆ ಹೆಲ್ಪ್ ಆಗುತ್ತೆ, ಆಗ್ತಾ ಇದೆ.
ಹೆಲ್ಪ್ ಆಗುತ್ತೆ. ಜನಸೇವೆ ಮಾಡೋದ್ರಿಂದ ದೇವರು ಎಲ್ಲೋ ಒಂದು ಕಡೆ ಇವ್ರಿಗೂ ಒಂದು ಒಳ್ಳೆಯದು ರಸ್ತೆ ಕಾಣಿಸ್ತಿದೆ.
ಹ್ಞೂ ಎಲ್ಲರದ್ದು ಒಂದು ಜೀವನಗಳು ಹೋಗ್ತಾ ಇದೆ.
ನಾನು ಅದನ್ನೇ ಹೇಳೋದು, ನಮ್ಮ ಕೈಯಲ್ಲಾಗಿದ್ದು ಒಳ್ಳೇದು ಮಾಡೋಣ, ನಾವು ಕೆಟ್ಟ ದಾರಿ ತೋರಿಸೋದು ಬೇಡ, ಇದು ಮಾಡೋದು ಬೇಡ.
ಹ್ಞೂ
ದೇವ್ರ ಹೆಸರಲ್ಲಿ ನಾವು ಕಲ್ತಿರೋ ವಿದ್ಯೆನ ಒಂದು ಪ್ರಾಮಾಣಿಕವಾಗಿ ಮಾಡ್ಕೊಂಡು ಹೋದಾಗ ನಿಜವಾಗ್ಲೂ ನಾವು ಸಂಪಾದನೆ ಮಾಡಿದ್ದು ದುಡ್ಡು ಕೈ ತುಂಬ ನಿಮ್ಗೆ ಉಳೀತಿದೆ.
ಹ್ಞೂ ಹ್ಞೂ
ಯಾವಾಗ ನಾವು ಪ್ರಾಮಾಣಿಕವಾಗಿ ಮಾಡಲ್ಲ, ನಾವು ಅದು ಏನು ಹೇಳೋಕ್ಕಾಗಲ್ಲ, ಅದು ಅವ್ರವ್ರಿಗೆ ಬಿಟ್ಟಿದ್ದು.
ಹ್ಞೂ
ನಾವು ಮಾಡೋದು ನೋಡಿ ಯೂಸ್ ಮಾಡ್ಕೋಬೇಕು. ಅರವಿಂದ್ ಅವ್ರು ಕಷ್ಟಪಟ್ಟು ಈ ಒಂದು ಸಂಸ್ಥೆ ಕಟ್ಕೊಂಡಿದ್ದಾರೆ. ಈ ಸಂಸ್ಥೆಯಲ್ಲಿ ನಾವು ಒಳ್ಳೆಯದನ್ನೇ ಹೇಳಬೇಕು, ಒಳ್ಳೆಯದನ್ನೇ ಮಾಡಬೇಕು.
ಅದು ಹತ್ತು ಜನಕ್ಕೆ ಮುಟ್ಟಬೇಕದು. ಆ ಮುಟ್ಟಿದಾಗ ಇವ್ರು ಮಾಡಿದ್ದಕ್ಕೂ ಸಾರ್ಥಕ, ನಾನು ಕಷ್ಟಪಟ್ಟಿದ್ದು ಸಾರ್ಥಕ. ನೋಡಿ, ನಾನು ಕಷ್ಟಪಟ್ಟರೆ ಹೆಚ್ಚು ಕಮ್ಮಿ ಆದರೆ ನನ್ನ ಪ್ರಾಣ ಇರಲ್ಲ.
ತುಂಬ ಚಾಲೆಂಜಿಂಗಲ್ಲಿ ಜೀವನ.
ಚಾಲೆಂಜಿಂಗ್ ಕೆಲಸ ನಾನು ಮಾಡ್ತೀವಿ.
ಹೌದು ಹೌದು.
ಇವ್ರು ಕಷ್ಟಪಟ್ಟಿದ್ದಕ್ಕೆ ಹೆಚ್ಚು ಕಮ್ಮಿ ಆದರೆ ಇವ್ರು ಏನಾಗಲ್ಲ, ಎರಡು ಸಲ ಕಷ್ಟ ಅನುಭವಿಸ್ತಾರೆ, ಚೆನ್ನಾಗಿರ್ತಾರೆ.
ಹ್ಞೂ
ಬಟ್ ಆದರೆ ನನ್ನ ಪ್ರಾಣನೇ ಒತ್ತೆ ಇಕ್ಕಿ ಮಾಡ್ತೀನಿ.
ಹೌದು.
ಸಾರು ಸಾರಿ ಹೇಳ್ತೀನಿ, ಯಾರೂ ಸುಳ್ಳು ಹೇಳೋಕ್ಕಾಗಲ್ಲ, ಡೂಪ್ಲಿಕೇಟ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಒಬ್ರಿಗೆ ಮೋಸ ಮಾಡ್ಬೋದು, ಇಬ್ರಿಗೆ ಮೋಸ, ಹತ್ತು ಜನಕ್ಕೆ ಮೋಸ ಮಾಡ್ಬೋದು, ಅನ್ನೋನ್ನೇವ್ರಿಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಎಲ್ಲರಿಗೂ ಮಾಡೋಕ್ಕಾಗಲ್ಲ. ಹ್ಞೂ
ಇಪ್ಪತ್ತು ಸಾವಿರ ಜನಕ್ಕೆ ನಾನು ಅಟೆಂಡ್ ಮಾಡಿದ್ದೀನಿ ಇದುವರೆಗೂ ಅಂದರೆ ಹೆಂಗೆ ಸಾಧ್ಯ?
ಹ್ಞೂ
ಹೇಳ್ಕೊಳಕ್ಕಾಗಲ್ಲ. ಅದಕ್ಕೆ ನನ್ನ ಪಬ್ಲಿಸಿಟಿ ಯಾವ ಟಿ ವಿಗಳಿಗೂ ಬರಲ್ಲ, ಎಲ್ಲೂ ಬರಲ್ಲ. ನನಗೆ ಈ ಮಾಧ್ಯಮನೇ ಒಂದು ಮನೆ ಥರ ಆಗ್ಬಿಟ್ಟಿದೆ, ಮನೆ ಥರ ಆಗ್ಬಿಟ್ಟಿದೆ.
ಸೊ
ನಾವು ಕಷ್ಟಪಟ್ಟು ಮಾಡ್ತಾಯಿದ್ದೀವಿ, ಅದು ಜನಕ್ಕೆ ಮುಟ್ತಾ ಇದೆ, ಅದು ನನಗೆ ಖುಷಿ.
ಹ್ಞೂ
ಒಬ್ಬರು ಬರಲಿ ಸಾಕು, ಇಬ್ಬರು ಬರಲಿ, ನನ್ನ ಕೈಯಲ್ಲಾಗಿದ್ದು ನಾನು ಒಳ್ಳೇದು ಮಾಡಿಕೊಡ್ತೀನಿ. ಪ್ರತಿಯೊಬ್ಬರು ಅಷ್ಟೇ ಇದನ್ನು ಒಂದು ಮನ್ಸಿಗೆ ತಗೊಳ್ಳಿ, ಯೋಚನೆ ಮಾಡಿ, ಈ ಥರದ್ದು ಒಂದಿದೆ ಅನ್ನೋದು ಯೋಚನೆ ಮಾಡಿದಾಗ ನಿಮ್ಮ ಮುಂದಿನ ದಾರಿ ಕಾಣಿಸ್ತದೆ.
ಸೊ ವೀಕ್ಷಕರೇ, ಯಾಕಂದರೆ ಈಗ ನೆಗೆಟಿವ್ಗಳಲ್ಲಿ ಸಾಕಷ್ಟು ಸಂಸಾರಗಳು ಗಂಡ ಹೆಂಡತಿ ಒಂದೇ ಮನೆಯಲ್ಲಿ ಒಟ್ಟಿಗಿದ್ದರೂ ಕೂಡ ಅವರು ಅನ್ಯೋನ್ಯವಾಗಿ ಸೇರೋದಕ್ಕಾಗೋದಿಲ್ಲ. ಬೇರೆ ಬೇರೆಯೇ ಜೀವನಗಳು. ಅವರನ್ನು ಕಂಡ್ರೆ ಇವ್ರಿಗಾಗಲ್ಲ, ಇವ್ರನ್ನ ಕಂಡ್ರೆ ಅವ್ರಿಗಾಗಲ್ಲ. ಬಟ್ಟು ಮಕ್ಕಳಿಗೋಸ್ಕರ, ಕುಟುಂಬಕ್ಕೋಸ್ಕರ, ಹೊರಗಡೆ ಸಮಾಜದಲ್ಲಿ ಒಂದು ಮರ್ಯಾದೆಗೋಸ್ಕರ ಸೊ ಒಟ್ಟಿಗೆ ಸಂಸಾರ ಮಾಡ್ಕೊತ ಇದ್ದೀವಿ ಅನ್ನೋ ಥರ ಕಾಣಿಸ್ಕೋತಾರೆ. ಒರಿಜಿನಲ್ ಅವ್ರದ್ದು ಕುಟುಂಬ ಬಂದು ಡ್ಯಾಮೇಜ್ ಆಗೋಗಿರುತ್ತೆ. ಈ ಥರದ್ದು ಕೇಸ್ಗಳು ಸಾಕಷ್ಟು ಬರ್ತಾ ಇದ್ದಾವೆ. ಹಾಗಾಗಿನೇ ಇದು ನೆಗೆಟಿವ್ಗಳಿಂದ ಎಫೆಕ್ಟ್ಗಳಾಗುತ್ತಾ ಅನ್ನೋದಕ್ಕೆ bhagavan ಸರ್ ಹೌದು ಇದಾಗುತ್ತೆ, ಸೊ ಅದೇ ಥರ ಕೇಸ್ಗಳನ್ನ ನಾವು ಅಟೆಂಡ್ ಮಾಡಿದ್ದೀವಿ ಅಂತ ಹೇಳಿದರು. ಒಂದು ಉದಾಹರಣೆನೂ ಕೊಟ್ಟರು. ಇದರಲ್ಲಿ ಆತ್ಮಗಳು ಕೂಡ ಬೇರೆ ರೀತಿಯಲ್ಲಿ, ಅಂದರೆ ಗಂಡ ಹೆಂಡ್ತಿರ ಮಧ್ಯಲ್ಲೇ ಗಂಡನ್ನೂ ಬಳಸ್ಕೋತವೆ, ಈ ಕಡೆ ಹೆಣ್ಣನ್ನು ಬಳಸ್ಕೊಳ್ತವೆ. ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕೇಸುಗಳನ್ನ ಅಬ್ಸರ್ವ್ ಮಾಡಿದ್ದೀವಿ. ಎಲ್ಲರದ್ದು ಹಿಂಗಾಗಲ್ಲ, ಕೆಲವು ಕೇಸುಗಳು ಆಗಿದ್ದಾವೆ. ಅವುಗಳನ್ನ ಅನುಭವಕ್ಕೆ ಸಮ ಅನುಭವಿಸಿರೋರು ನಮ್ಮ ಜೊತೆ ಮಾತಾಡಿರೋದ್ರಿಂದ ಅವುಗಳಿಗೆ ಸಂಬಂಧಪಟ್ಟಂತೆ ವಿಡಿಯೋಗಳು ನಾವು ಮಾಡಿದ್ದೀವಿ. ಸೊ ಈ ಕುಟುಂಬಗಳು ಈ ಥರ ಇದ್ದವರು ಎಚ್ಚರಿಕೆ ತೊಗೋಬೇಕು. ಎಲ್ಲರೂ ಅಲ್ಲ, ಯಾರಿಗೆ ಸಮಸ್ಯೆ ಐತೆ ಅಂತ ಕಾಣಿಸುತ್ತೆ ಈಗ ಹೇಳಿದ್ದು ಈ ವಿಡಿಯೋಗಳಲ್ಲಿ ಯಾರಿಗೆಲ್ಲ ಇದು ನಮಗೆ ಸಂಬಂಧಪಟ್ಟೈತೆ, ನಮ್ಮದೇ ವಿಚಾರ ಇವ್ರು ಮಾತಾಡಿದ್ದಾರೆ ಅಂತ ಯಾರಿಗೆ ಅನ್ಸೈತೆ ಅಂಥವ್ರಿಗೆ ಇದು ಹೆಲ್ಪ್ ಆಗುತ್ತೆ ಅಂತ ನಾವು ನಮ್ಮ ಒಂದು ಭಾವನೆ. ಸೊ ಇದೇ ಥರ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಮಾತಾಡ್ತಾ ಹೋಗ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.